ಅಥಣಿ ತಾಲೂಕಿನ ಹಲ್ಯಾಳ್ ದರೂರ್ ಕೃಷ್ಣಾ ನದಿ ಸೇತುವೆ ಮೇಲಿಂದ ಟ್ರ್ಯಾಕ್ಟರ್ ಒಂದು ನದಿಗೆ ಉರುಳಿ ಬಿದ್ದ ಪರಿಣಾಮ ಹಲವಾರು ಜನರಿಗೆ ಗಾಯಗಳಾಗಿದ್ದು, ಒಬ್ಬರು ಅಸುನೀಗಿದ್ದಾರೆ. ತಾಲೂಕಿನ ಕಕಮರಿ ಗ್ರಾಮದಿಂದ ಚಿಂಚಲಿ ಮಾಯಕ್ಕದೇವಿ ದರ್ಶನಕ್ಕೆ ಟ್ರ್ಯಾಕ್ಟರ್ನಲ್ಲಿ ಹೊರಟಿದ್ದರೆಂದು ಹೇಳಲಾಗಿದೆ. ಮೂವತ್ತರಿಂದ ನಲವತ್ತು ಜನ ಟ್ರ್ಯಾಕ್ಟರ್ನಲ್ಲಿದ್ದರೆಂದು ಹೇಳಲಾಗಿದ್ದು, ಎರಡು ಟ್ರೇಲರ್ಗಳಲ್ಲಿ ಜನ ಕುಳಿತಿದ್ದರು. ಟ್ರ್ಯಾಕ್ಟರ್ ಸಮೇತವಾಗಿ ನದಿ ಪಕ್ಕದಲ್ಲಿ ಒಂದು ಅವಘಡ ಸಂಭವಿಸಿದ್ದು, ಸುದೈವ ನದಿಯಲ್ಲಿ ಬಿದ್ದಿದ್ದರೆ ಎಷ್ಟು ಪ್ರಾಣಾಹುತಿಯಾಗುತ್ತಿತ್ತು ಎಂಬ ವಿಚಾರ ನೆನೆದು ಜನರಲ್ಲಿ ನಿಟ್ಟುಸಿರು ಬಿಡುವಂತಾಗಿದೆ. ಅಥಣಿ ಪೊಲೀಸ್ ಠಾಣೆಯ ವ್ಯಾಪ್ತಿಯಲ್ಲಿ ಈ ಘಟನೆ ಜರುಗಿದೆ. ನಮ್ಮ ನಡೆ ಭ್ರಷ್ಟಾಚಾರ ತಡೆ. Ravi B Kamble, R K twenty two news Kannada, Athani.